ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, S L R Public Info ಚಾನೆಲ್ಗೆ ಸ್ವಾಗತ. ದೇಶದ ಹಾಗೂ ನಮ್ಮ ರಾಜ್ಯದ ರೈತರಿಗೆ ಇದೀಗ ಭರ್ಜರಿ ಗುಡ್ ನ್ಯೂಸ್ ಬಂದಿದ್ದು, ರೈತರಿಗೆ ಎರಡು ಲಕ್ಷ ರೂಪಾಯಿಯವರೆಗೆ ಹಣ ಸಹಾಯಧನವನ್ನ ಇದೀಗ ಸರ್ಕಾರ ನೀಡುತ್ತಿದೆ. ಹೌದು, ದೇಶಕ್ಕೆ ಅನ್ನ ನೀಡುವ ರೈತರಿಗಾಗಿ ಸರ್ಕಾರವು ಸಹಾಯ ಮಾಡಲು ಹಲವು ಹೊಸ ನವೀನ ಯೋಜನೆಗಳನ್ನ ಜಾರಿಗೆ ತಂದಿದೆ. ಬರ ಪರಿಸ್ಥಿತಿ, ಬೆಳೆಗಳ ಇಳುವರಿ ಉತ್ತಮವಾಗಿಲ್ಲ ಮತ್ತು ರೈತರು ಸಾಲದ ಬಲೆಯಲ್ಲಿದ್ದಾರೆ. ಅಕಾಲಿಕ ಮಳೆಯು ರೈತರನ್ನ ಮುಳುಗಿಸುತ್ತಿದೆ. ಇಂತಹ ಸಂದರ್ಭದಲ್ಲಿ ರೈತರ ನೆರವಿಗೆ ಇದೀಗ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಧಾವಿಸಿದ್ದು, ಕೇಂದ್ರ ಸರ್ಕಾರವು ಕೃಷಿ ಸಂಬಂಧಿತ ಕ್ಷೇತ್ರಗಳಲ್ಲಿ ರೈತರಿಗೆ ಸಹಾಯ ಮಾಡಲು ಈ ಯೋಜನೆಯನ್ನ ಜಾರಿಗೆ ತಂದಿದೆ. ಹೌದು, ಈ ಯೋಜನೆಯ ಅಡಿಯಲ್ಲಿ ರೈತರಿಗೆ ಎರಡು ಲಕ್ಷ ರೂಪಾಯಿ ಸಾಲ ಸೌಲಭ್ಯ ಸಬ್ಸಿಡಿ ಸಿಗಲಿದೆ. ಹೌದು, ಅದುವೇ ಹೈನುಗಾರಿಕೆ. ಹೈನುಗಾರಿಕೆ ಉದ್ಯಮವು ರೈತರಿಗೆ ಉತ್ತಮ ಲಾಭವನ್ನ ತರುತ್ತಿದೆ. ಉತ್ತಮ ತಳಿಯ ಜಾನುವಾರುಗಳನ್ನ ಖರೀದಿಸಲು ಹಾಗೂ ದನದ ಕೊಟ್ಟಿಗೆಯನ್ನ ನಿರ್ಮಿಸಲು, ಇದೆಲ್ಲವೂ ದುಬಾರಿ ವ್ಯವಹಾರ ಮಾಡಲು ಡೈರಿ ಉದ್ಯಮವನ್ನ ಸ್ಥಾಪಿಸಲು ಬಯಸುವವರಿಗೆ ಹೊರಗೆ ಎಲ್ಲಿಯಾದರೂ ಸಾಲ ಸೌಲಭ್ಯವನ್ನ ಮಾಡುವ ಬದಲು ಕೇಂದ್ರ ಸರ್ಕಾರ ನೀಡುತ್ತಿರುವ ಈ ಹೈನುಗಾರಿಕೆ ಯೋಜನೆಯ ಅಡಿಯಲ್ಲಿ ಆರ್ಥಿಕ ಹಣ ಸಹಾಯಧನವನ್ನ ಪಡೆಯಬಹುದು. ಹೌದು, ಕೇಂದ್ರ ಸರ್ಕಾರವು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯ ಅಡಿಯಲ್ಲಿ ಜಾನುವಾರು ಶೆಡ್ ನಿರ್ಮಾಣಕ್ಕಾಗಿ ರೈತರಿಗೆ ಎರಡು ಲಕ್ಷ ರೂಪಾಯಿಯನ್ನ ಆರ್ಥಿಕ ನೆರವು ನೀಡುತ್ತಿದೆ. ಎಂಎನ್ಆರ್ಜಿಇ ಯೋಜನೆಯ ಅಡಿ ಸರ್ಕಾರವು ಹೈನುಗಾರಿಕೆ ದನದ ಕೊಟ್ಟಿಗೆ ನಿರ್ಮಿಸಲು ಎರಡು ಲಕ್ಷ ರೂಪಾಯಿ ಸಹಾಯಧನ ಒದಗಿಸಿ ಕೊಡುತ್ತಿದ್ದು, ಸಬ್ಸಿಡಿ ಕೂಡ ಒಳಗೊಂಡಿದೆ. ರೈತರಿಗೆ ಪಶು ಸಂಗೋಪನೆ ಮತ್ತು ಆದಾಯದ ಮೂಲಗಳನ್ನು ಒದಗಿಸಲು ಈ ಆರ್ಥಿಕ ಹಣ ಸಹಾಯಧನ ಒದಗಿಸಿ ಕೊಡುತ್ತಿದೆ. ವೀಕ್ಷಕರೇ, ಈ ಯೋಜನೆಯ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೂ ಅರ್ಜಿಯನ್ನ ಸಲ್ಲಿಸಲು ಹತ್ತಿರದ ರೈತ ಸಂಪರ್ಕ ಕೇಂದ್ರ ಹಾಗೂ ಕೃಷಿ ಇಲಾಖೆಗೆ ಸಂಪರ್ಕಿಸಬೇಕಾಗುತ್ತದೆ. ಪಶು ಸಂಗೋಪನೆಯಲ್ಲಿ ಆಸಕ್ತಿ ಹೊಂದಿರುವವರು ಈ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ. ವೀಕ್ಷಕರೇ, ನೀವು ನಿಮ್ಮ ಎಲ್ಲಾ ದಾಖಲಾತಿಗಳು ಹಾಗೂ ವಿವರಗಳನ್ನ ತೆಗೆದುಕೊಂಡು ಕೃಷಿ ಇಲಾಖೆ ಅಥವಾ ರೈತ ಸಂಪರ್ಕ ಇಲಾಖೆಯ ಅಧಿಕಾರಿಗಳಿಗೆ ಇಂದೇ ಭೇಟಿ ಮಾಡಿ. ಹೀಗಾಗಿ ಆದಷ್ಟು ಈ ಮಾಹಿತಿ, ಈ ವಿಡಿಯೋವನ್ನ ಎಲ್ಲಾ ರೈತರಿಗೆ ಹಾಗೂ ರೈತ ಕುಟುಂಬಕ್ಕೆ ಸೇರಿದ ಪ್ರತಿಯೊಬ್ಬರಿಗೂ ವಾಟ್ಸಾಪ್, ಫೇಸ್ಬುಕ್ನಲ್ಲಿ ಶೇರ್ ಮಾಡಿ ತಿಳಿಸಿ.